ರೈಲ್ವೆ ವಿಚಾರದಲ್ಲಿ ಆಫ್ಟರ್ ಇಂಡಿಪೆಂಡೆನ್ಸ್ ನಮ್ಮ Shivamogga ಕ್ಷೇತ್ರದಲ್ಲಿ ಒಂದು ಕಿಲೋಮೀಟರು ಕೂಡ ಹೊಸದಾಗಿ ರೈಲ್ವೆ ಹಳಿಯನ್ನು ಹಾಕುವಂಥ ಕೆಲಸವನ್ನು ಯಾರೊಬ್ಬರೂ ಕೂಡ ಮಾಡಲಿಲ್ಲ. ಮೈಕಲ್ಲೇ ಟ್ರೈನ್ ಬಿಡುವಂಥ ಕೆಲಸ ಮಾಡಿದ್ರೆ ಹೊರತು ಇವತ್ತು ನಿಮ್ಮ ರಾಘಣ್ಣ ಮೋದಿಜಿಯವರ ಆಶೀರ್ವಾದದಿಂದ ಹಳಿ ಮೇಲೆ ರೈಲ್ವೆ ಟ್ರ್ಯಾಕ್ನಲ್ಲಿ ಟ್ರೈನ್ ಬಿಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಎಂ ಪಿ ಆದಾಗ ಒಂದು ದಿನಕ್ಕೆ ಸಾವಿರದಿಂದ ಒಂದೂವರೆ ಸಾವಿರ ಜನ ಪ್ಯಾಸೆಂಜರ್ಸ್ ಓಡಾಡ್ತಿದ್ರು. ಇವತ್ತು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ನಮ್ಮ ಮಧ್ಯಮ ವರ್ಗದ ಕುಟುಂಬದವರು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಪ್ಯಾಸೆಂಜರ್ಸ್ ಪರ್ ಡೇ ಓಡಾಡ್ತಿದ್ದಾರೆ. ಅವತ್ತಿದ್ದಂಥ ಎರಡು ಟ್ರೈನ್ ಟೂ ತೌಸಂಡ್ ಏಯ್ಟಲ್ಲಿ ಇವತ್ತು ಮೂವತ್ತು ಮೂವತ್ತೈದು ಟ್ರೈನ್ಗಳು ಇವತ್ತು ಓಡಾಡ್ತಾ ಇದೆ. ಆದರೆ Shivamogga ದಿಂದ ಅಪ್ ಟು ತಾಳಗುಪ್ಪದವರೆಗೂ ಕೂಡ ಮೀಟ್ರ್ ಗೇಜನ್ನು ಬ್ರಾಡ್ ಗೇಜ್ ಆಗಿ ಸುಮಾರು ಇನ್ನೂರು ಕೋಟಿ ವೆಚ್ಚವನ್ನು ಮಾಡಿ ಮಾಡಿದಂಥ ಪ್ರತಿಫಲ ಇವತ್ತು Shivamogga ದಿಂದ ಅಪ್ ಟು ಅನಂತಪುರ, ಕುಂಸಿ, ಅರಸಾಳು, ಸಾಗರ, ತಾಳಗುಪ್ಪದವರೆಗೂ ಕೂಡ ಟ್ರೈನು ಇವತ್ತು ಓಡಾಟ ಶುರುವಾಗಿದೆ. ಮತ್ತು ಎಲ್ಲ ರೈಲ್ವೆ ಸ್ಟೇಷನ್ಸ್ಗಳನ್ನು ಅಪ್ಗ್ರೇಡೇಷನ್ ಮಾಡಲಿಕ್ಕೆ ನೂರು ಕೋಟಿ ರೂಪಾಯಿಯನ್ನು ಗೌರವಂತ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ರೈಲ್ವೆ ಟರ್ಮಿನಲ್ನ ನಮ್ಮ Shivamogga ದ ಕೋಟೆಗಂಗೂರಿನಲ್ಲಿ ಸುಮಾರು ಒಂದು ನೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿಸಿ ಲ್ಯಾಂಡ್ ಅಕ್ವಿಷನ್ ಮಾಡಿಸಿ ಇವತ್ತು ಅಲ್ಲಿ ಮಾಡುವಂಥ ಕಾರ್ಯ ಈಗಾಗಲೇ ವರ್ಕ್ ಪ್ರೋ ಪ್ರೋಗ್ರೆಸ್ಸಲ್ಲಿರೋದು ನೀವು ಗಮನಿಸ್ತಾ ಇದ್ರಿ. ನಮ್ಮ ತಾಳಗುಪ್ಪ ಡೆಡ್ ಎಂಡ್, ಅಲ್ಲಿಂದ ಕಂಟಿನ್ಯೂಟಿ ಇಲ್ಲ. ಈಗಾಗಲೇ ಡಿ ಪಿ ಆರ್ ಮಾಡಿಸಿದ್ದೀನಿ ನಮ್ಮ ಹುಬ್ಳಿಗೆ ಲಿಂಕ್ ಮಾಡಲಿಕ್ಕೆ, ಎರಡನೇದು ಕೊಂಕಣ್ ರೈಲ್ವೆಗೆ ಲಿಂಕ್ ಮಾಡಲಿಕ್ಕೆ, ಆ ದಿಕ್ಕಲ್ಲೂ ಕೂಡ ಪ್ರಯತ್ನನ ಮಾಡ್ತಾ ಇದ್ದೀನಿ. ಮತ್ತು Shivamogga ದಿಂದ ರಾಣೆಬೆನ್ನೂರಿಗೆ ಒಂದೂವರೆ ಸಾವಿರ ಕೋಟಿ ವೆಚ್ಚವನ್ನು ಮಾಡಿ ಈಗಾಗಲೇ ಫಿಫ್ಟಿ ಪರ್ಸೆಂಟ್ ರೈಲ್ವೆ ಟ್ರ್ಯಾಕನ್ನು ಹಾಕುವಂಥ ಕೆಲಸ ಆಯಿತು. ಅಂದರೆ ನಾರ್ತ್ ಕರ್ನಾಟಕ ಮತ್ತು ಮಲೆನಾಡಿಗೆ ಜೋಡಣೆ ಆದಂಥ ಕೆಲಸ ಆಯಿತು ಅಂದರೆ ಹತ್ತು ರಾಜ್ಯಗಳಿಗೆ ನಮ್ಮ Shivamogga ಕ್ಷೇತ್ರದ ಸಂಪರ್ಕ ಸಿಗುತ್ತೆ.